Hello friends, welcome back to my channel. Friends, ಇವತ್ತು ನಿಮ್ಮ ಮೋಸ್ಟ್ ರಿಕ್ವೆಸ್ಟೆಡ್, ತುಂಬ ನಾನು ಯೂಟ್ಯೂಬ್ ಶುರು ಮಾಡಿದಾಗಿಂದ ತುಂಬ ಬರ್ತಿದ್ದ ಕಮೆಂಟ್ ಅಂದರೆ ನಿಮ್ಮ ಹೋಮ್ ಟೂರ್ ಮಾಡಿ ಅಂತ. ಫೈನಲಿ ಇವತ್ತು ಹೋಮ್ ಟೂರ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ನಮ್ಮ ಮನೆ ಹೇಗಿದೆ ತೋರಿಸ್ತೀನಿ, ಹೋಗೋಣ. ಫ್ರೆಂಡ್ಸ್, ಇವಾಗ ನಮ್ಮ ಮನೆಯ ಎಂಟ್ರೆನ್ಸ್ ಇದು ಬಂದು ಒಂದು ಪುಟ್ಟದಾಗಿರೋ ಒಂದು ಸಿಟ್ ಔಟು ಈ ಥರ ಇದೆ. ಆ್ಯಂಡ್ ಇಲ್ಲೇ ಕಾರ್ ಪಾರ್ಚ್ ಕೂಡ ಇದೆ. ಸೊ ಇವಾಗ ಫುಲ್ ಕ್ಲೀನಿಂಗ್ ಆಗಿದೆ, ಸರಿ ಕಾರ್ ನಿಲ್ಲಿಸಿಲ್ಲ. ಬನ್ನಿ, ನಾವು ಒಳಗಡೆ ಹೋಗೋಣ. Welcome to our home. ಬನ್ನಿ ಒಳಗಡೆ. ಫ್ರೆಂಡ್ಸ್, ಇದು ಒಂದು ನಮ್ಮ ಲಿವಿಂಗ್ ಏರಿಯಾ ಅಥವಾ ಟಿ ವಿ ಹಾಲ್ ಅಂತ ಹೇಳ್ಬೋದು. ಸೊ ಇಲ್ಲಿ ಟಿ ವಿ ಇದೆ. ಆ್ಯಂಡ್ ಈ ಕಡೆ ಗೋಡೆಯಲ್ಲಿ ಒಂದಷ್ಟು ಫೋಟೋಸ್ ಇಟ್ಕೊಂಡಿದ್ದೀವಿ ನಮ್ಮದು. ಆ್ಯಂಡ್ ಈ ಕಡೆ ಇಲ್ಲಿ ಒಂದು ಪುಟಾಣಿ ಟೇಬಲ್ ಹಾಕೊಂಡಿದ್ದೀವಿ. ಆ್ಯಂಡ್ ಒಂದಷ್ಟು ಚೇರ್ ಇದೆ ಅಷ್ಟೇ. ತುಂಬ ಸಿಂಪಲ್ ಆಗಿ ಇಟ್ಕೊಂಡಿದ್ದೀವಿ, ಏನೂ ಜಾಸ್ತಿ ಇಲ್ಲ. ಇದೊಂದು ಪುಟಾಣಿ ಶೋಕೇಸ್, ಒಂದಷ್ಟು ವಾಲ್ಸ್ ಆಗಿರ್ಬೋದು, ಒಂದಷ್ಟು ಫೋಟೋಸ್ ಇಟ್ಕೊಂಡಿದ್ದೀವಿ. ಇನ್ನು ಈ ಕಡೆ ಬಂದರೆ ಹಾಲ್ನ ರೈಟ್ ಸೈಡಲ್ಲೇ ದೇವರ ಕೋಣೆ ಇದೆ. ನಮ್ಮ ಪುಟ್ಟ ದೇವರ ಕೋಣೆ ಈ ಥರ ಇದೆ ನೋಡಿ. ಸೊ ಇಲ್ಲಿ ಒಂದು ಪುಟಾಣಿ ಮಂಟಪ ಇದೆ ದೇವರ ಫೋಟೋಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಅಂತ. ಹಾಗೆ ಇಲ್ಲಿ ಒಂದಷ್ಟು ದೇವ್ರ ಸಾಮಗ್ರಿಗಳೆಲ್ಲ ಇಡೋಕ್ಕಂತ ಒಂದು ಚಿಕ್ಕ ರ್ಯಾಕ್ ಇದೆ. ಫ್ರೆಂಡ್ಸ್, ಇದು ಬಂದು ನಮ್ಮ ಡೈನಿಂಗ್ ಹಾಲ್. ಕರೆಕ್ಟಾಗಿ ಟಿ ವಿ ಹಾಲಿಂದ ಆಪೋಸಿಟಲ್ಲೇ ಇದೆ. ಈ ಥರ ಒಂದು ಡೈನಿಂಗ್ ಟೇಬಲ್ ಇದೆ. ಇಷ್ಟೇ, ತುಂಬ ಸಿಂಪಲ್ ಆಗಿದೆ, ಏನಿಲ್ಲ, ಜಾಸ್ತಿ ಏನೂ ಇಟ್ಕೊಂಡಿಲ್ಲ. ಆ್ಯಂಡ್ ಅಲ್ಲಿಂದ ಈ ಕಡೆ ಬಂದರೆ ಕಿಚನ್. ಸೊ ನಮ್ಮದು ಮಾಡ್ಯುಲರ್ ಕಿಚನ್ ಅಲ್ಲ, ನಾವು ಮಾಡ್ಯುಲರ್ ಕಿಚನ್ ಇದೆ. ಆ್ಯಂಡ್ ಎಲ್ಲ ಐಟಮ್ಸ್ ಹಂಗಂಗೆ ಇದೆ, ಏನು ರಾ ಆಗಿ ಹೆಂಗಿದೆ ಹಂಗೆ ತೋರಿಸ್ತಾ ಇದ್ದೀನಿ. ಏನು ಅರೇಂಜ್ ಏನು ಮಾಡ್ಕೊಂಡಿಲ್ಲ, ಹಾಗೆ ಇದೆ ನೋಡ್ಕೊ. ಎಲ್ಲರ ಮನೆಯಲ್ಲಿ ಇರೋ ಥರ ಒಂದು ಬಟ್ಲು ಅಥವಾ ತಟ್ಟೆಗಳ ಪ್ಲೇಟ್ಸ್ ಎಲ್ಲ ಇಡುವಂಥ ಒಂದು ಸ್ಟ್ಯಾಂಡ್ ಇದೆ ಇಲ್ಲಿ ಕಡೆ. ಇಲ್ಲೆಲ್ಲ ನೀರು ಇಟ್ಕೊಳ್ಳೋಕ್ಕೆ. ಆ್ಯಂಡ್ ಗ್ರೈಂಡರು, ಇಲ್ಲಿ ಒಂದು ಗ್ರೈಂಡರ್ ಇದೆ. ಇದು ಬಂದು ನಮ್ಮ ಪುಟಾಣಿ ಫ್ರಿಡ್ಜ್. ನೀವು ಎಷ್ಟೊಂದು ಸಲ ನೋಡಿರ್ತೀರ ನಮ್ಮ ವ್ಲಾಗಲ್ಲಿ ಕಿಚನ್ ಯಾವ ಥರ ಇದೆ ಅಂತ. ಜಾಸ್ತಿ ಏನೋ ಸೆಟಪ್ ಏನೋ ಮಾಡ್ಕೊಂಡಿಲ್ಲ. ಆ್ಯಂಡ್ ಕಿಚನಿಂದ ಹೊರಗಡೆ ಬಂದರೆ ಈ ಕಡೆ ಡೈನಿಂಗ್ ಹಾಲ್ನ ನಾವಾಗಲೇ ತೋರಿಸಿದೆ. ಆ್ಯಂಡ್ ಇಲ್ಲಿ ಬಂದು ನಮ್ಮ ಬೆಡ್ರೂಮ್ ಇದೆ. ಸೊ ನಮ್ಮ ರೂಮ್ ಟೂರ್ ಅಂತ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ ನಾನು, ಇವಾಗ ಜಸ್ಟ್ ಹಾಗೇನೆ ತೋರಿಸ್ತೀನಿ. ಈ ಥರ ಇದೆ. ನನ್ನ ಟ್ರೈಪಾಡ್ಸ್ ಎಲ್ಲ ಇಲ್ಲೇ ಇಟ್ಕೊಂಡಿರ್ತೀನಿ, ಯಾವಾಗ ಬೇಕಾವಾಗ ಯೂಸ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಪಾಪು ಟಾಯ್ಸ್ ಎಲ್ಲ ನೋಡಿ ಹಾಗೆ ಇದೆ ಬೆಡ್ ಮೇಲೆ. ಅವಳು ಬೋರ್ಡ್ ಅಂತ ಒಂದು ಏನೋ ಮಾಡಿಟ್ಟಿದ್ದಾಳೆ, ಡ್ರಾಯಿಂಗ್ ಏನೋ, ಅದು ಕೂಡ ಹಾಗೆ ಇದೆ. ನಾನೇನು ಅರೇಂಜ್ ಮಾಡ್ಕೊಂಡಿಲ್ಲ. ರೂಮ್ ಟೂರ್ ಅಂತ ಸಪ್ರೇಟಾಗಿ ನಾನು ವಿಡಿಯೋ ಮಾಡ್ತೀನಿ, ಸೊ that ನಿಮಗೆ ಡೀಟೇಲಾಗಿ ತೋರಿಸ್ತೀನಿ ಯಾವ ಥರ ಇದೆ ನಮ್ಮ ರೂಮ್ ಅಂತ ಹೇಳ್ಬಿಟ್ಟು. ನಾನು ಇವಾಗ ಹೊರಗಡೆ ಹೋಗೋಣ.
ಹಾಲಿಂದ ಈ ಕಡೆ ಬಂದರೆ ಇಲ್ಲಿ ಒಂದಷ್ಟು ಸ್ಟೋರೇಜ್ ಸ್ಪೇಸ್ ಇದೆ. ಇಲ್ಲೆಲ್ಲ ನಮ್ಮ ಅಕ್ಕಿ ಅಥವಾ ಆ ಥರ ಎಲ್ಲ ಐಟಮ್ಸ್ ಇಡೋದಕ್ಕಾಗುತ್ತೆ. ಬಾಳೆಗೊನೆ ಆ ಥರ ಹಳ್ಳಿ ಮನೆಯಲ್ಲಿ ಗೊತ್ತಲ್ವಾ, ಸುಮಾರಷ್ಟು ಐಟಮ್ಸ್ ಇಡೋಕ್ಕೆ ಜಾಗ ಜಾಸ್ತಿನೇ ಬೇಕು. ಸೊ ಆ ಥರ ಒಂದು ಸ್ಟೋರೇಜ್ ಸ್ಪೇಸ್ ಇದೆ. ಇಲ್ಲೆಲ್ಲ ಒಂದು ಸ್ವಲ್ಪ ಪೂಜೆಗೆ ಅಂತ ತಂದಿರೋ ಸಾಮಾನುಗಳೆಲ್ಲ ಇಲ್ಲೇ ಇಟ್ಟಿದ್ದೀವಿ. ಸೊ ಇದು ಯಾವಾಗಲೂ ಇರಲ್ಲ ಇಲ್ಲಿ ಈ ಥರ, ಬಟ್ ಇವತ್ತು ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ. ಇವಾಗ ಈ ಕಡೆ ಬಂದರೆ ಇಲ್ಲಿ ಸ್ಟೇರ್ ಕೇಸ್ ಇದೆ, ಮೇಲ್ಗಡೆ ಹೋಗೋದು. ಅದಾದ ನಂತರ ತೋರಿಸ್ತೀನಿ ನಾನೀಗ. ಫಸ್ಟ್ ಈ ಕಡೆ ಹೋಗೋಣ. ಇವಾಗ ಇಲ್ಲಿ ಒಂದು ಸಣ್ಣ ಪಾರ್ಕ್ ಥರ ಇದೆ, ಇಲ್ಲಿ ವಾಶ್ರೂಮ್ ಇದೆ ಆ್ಯಂಡ್ ಈ ಕಡೆ ಒಂದು ರೂಮ್ ಇದೆ. ಇಲ್ಲಿ ಅತ್ತೆ ಮಾವ ರೂಮ್ ಇದು, ನಾನೇನು ಜಾಸ್ತಿ ತೋರಿಸಿಲ್ಲ ಇಲ್ಲಿ. ಸೊ ಈ ಥರ ಇದೆ. ಆ್ಯಂಡ್ ಮೇಲ್ಗಡೆ ಹೋಗೋಣ ಇನ್ನು. ಮಾಮಗಳು ಜನ ಮೇಲೆ ಬಂದಂಗೆ ಇಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಇದೆ. ಏನಾದರೂ ಎಕ್ಸ್ಟ್ರಾ ಥಿಂಗ್ಸ್ ಈ ಥರ ಮಷಿನ್ಸ್ ಎಲ್ಲ ಇಟ್ಕೊಳ್ಳೋಕೆ ಅಂತ ಯೂಸ್ ಮಾಡ್ತೀವಿ. ಏನಾದರೂ ಎಕ್ಸ್ಟ್ರಾ ಪಾತ್ರೆಗಳು ಎಲ್ಲ, ಇಲ್ಲೊಂದಷ್ಟು ಸೌತೆಕಾಯಿ ಅದೆಲ್ಲ ಇದೆ ಈ ವರ್ಷ ಬೆಳೆದಿರೋ ಅಂಥದ್ದು. ಸೊ ಬನ್ನಿ ಇವಾಗ ಹೊರಗಡೆ ಹೋಗೋಣ. ಇವಾಗ ನಮ್ಮ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಇದು. ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಬಂದಿದ ತಕ್ಷಣ ಇಲ್ಲಿ ಅಕ್ವೇರಿಯಮ್ಸ್ ಇದೆ, ಎರಡು ಅಕ್ವೇರಿಯಂ ಇದೆ ಈ ಥರ. ನೀವು ಎಷ್ಟೋ ಸರಿ ನೋಡಿರ್ತೀರಾ. ಒಂದಷ್ಟು ಮಷೀನ್ಸ್ ಎಲ್ಲ ಇದೆ. ಮೇಲ್ಗಡೆ ಹೋಗೋಕ್ಕೆ ಅಂತ ಒಂದು ಏಣಿ ಇಟ್ಕೊಂಡಿದ್ದೀವಿ. ಅಲ್ಲಿ ಸೋಲಾರ್ ವಾಟರ್ ಹೀಟರ್ ಇದೆ, ಸೊ ಅದಕ್ಕೆಲ್ಲ ಹೋಗೋಕ್ಕೆ ಈಸಿ ಆಗುತ್ತೆ ಅಲ್ಲಿ ಅಂತ ಹೇಳಿ ಅದನ್ನು ಇಟ್ಕೊಂಡಿದ್ವಿ. ಆ್ಯಂಡ್ ಇಲ್ಲಿ ಒಂದು ಸ್ಟೋರೇಜ್ ರೂಮ್ ಇದೆ. ಆ್ಯಕ್ಚುಲಿ ಇದು ರೂಮನ್ನೇ, ಬಟ್ ಇದನ್ನು ನಾವು ಸ್ಟೋರೇಜ್ ಆಗಿ ಯೂಸ್ ಮಾಡ್ತೀವಿ. ಅಂದರೆ ಏನಾದರೂ ರಟ್ಟಿನ ಪೆಟ್ಟಿಗೆ ಆ ಥರದ್ದೆಲ್ಲ ಎಷ್ಟೊಂದು ಇರುತ್ತಲ್ವ, ಅದೆಲ್ಲ ಇಲ್ಲೇ ಡಂಪ್ ಮಾಡಿರೋದು ಇಲ್ಲೇ ಇದೆ. ಸೊ ಅದೇನು ಓಪನ್ ಮಾಡಿ ಇಲ್ಲಿ ಅದನ್ನೇನು ಓಪನ್ ಮಾಡಿ ತೋರಿಸಲ್ಲ. ಸೊ ಅದು ತುಂಬ ಡಂಪ್ ಆಗಿ ತುಂಬ ಗಲೀಜಾಗಿದೆ, ಅದಕ್ಕೋಸ್ಕರ. ಈ ಕಡೆ ಬಂದರೆ ನಮ್ಮ ಹ್ಯಾಂಗಿಂಗ್ ಪಾಟ್ಸ್ ಆಗಿರ್ಬೋದು, ತಾವರೆ ಗಿಡಗಳು ಎಲ್ಲನೂ ಇಲ್ಲೇ ಇದೆ, ನೋಡ್ಬೋದು. ಇಲ್ಲಿ ಒಂದಷ್ಟು ತಾವರೆ ಗಿಡಗಳನ್ನು ಹಾಕಿದ್ದೀನಿ. ಆ್ಯಂಡ್ ಒಂದೆರಡು ಹೊಸ ತಗೊಂಡು ಬಂದು ಹಾಕಿದ್ದೀನಿ, ಬಟ್ ಅದಕ್ಕೆ ಟಬ್ ಸಾಲ್ತಿಲ್ಲ, ನೆಕ್ಸ್ಟ್ ಮಾಡಬೇಕು ಅದು ಕೂಡ. ಆ್ಯಂಡ್ ಇದು ಬಂದು ಒಂದು ಈ ಥರ ಬಳ್ಳಿ ಗಿಡ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ ನೋಡಿ, ಇಲ್ಲಿ ಮೊಗ್ಗೆಷ್ಟೊಂದಿದೆ. ಇಲ್ಲೆಲ್ಲ ಪುಟಾಣಿ ಪಾಟ್ಗಳೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದು ಈ ಥರ ಹ್ಯಾಂಗಿಂಗ್ ಪಾಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ಒಂದು ಸ್ಪ್ರಿಂಗ್ ಇದೆ, ಬಟ್ ಇವಾಗ ಅದನ್ನು ತೆಗೆದಿಟ್ಟಿದ್ದೀನಿ ಅಷ್ಟೇ. ಈ ಥರ ಇದೆ.
ಕೆಳಗಡೆಯಿಂದ ನೋಡಿದ್ರೆ ನೋಡಿ ನಮ್ಮ ಹ್ಯಾಂಗಿಂಗ್ ಪಾಟ್ಸ್ ಎಲ್ಲ ಈ ಥರ ಕಾಣಿಸುತ್ತೆ. ಈ ವ್ಯೂ ನೋಡೋಕ್ಕೇ ತುಂಬ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ಇದು ಬಂದು ವರ್ಕ್ ಏರಿಯಾ, ಫುಲ್ಲು ಐಟಮ್ಸ್ಗಳಿಂದ ತುಂಬೋಗಿದೆ. ಆ್ಯಂಡ್ ಏನಂದರೆ ಇಲ್ಲೊಂದು ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀವಿ. ಆ್ಯಂಡ್ ಇದು ಬಂದು ಒಳ್ಳೆ ಬಿಸಿನೀರಿಗೆ ಅಂತ ಹೇಳ್ಬಿಟ್ಟು ಆ ಕಡೆ ನಮ್ಮ ಅಡುಗೆ ಮಾಡೋಕ್ಕೆ ಅಂದ್ರೆ ಅನ್ನ ಇಡೋಕ್ಕೆಲ್ಲ ನಾವು ಯೂಸ್ ಮಾಡ್ತೀವಲ್ವ, ಆ ಒಲೆ ಇದೆ. ಇಲ್ಲೆಲ್ಲ ಕಟ್ಟಿಗೆಗಳು ಆ್ಯಂಡ್ ಎಷ್ಟೊಂದು ತೋಟಕ್ಕೆ ಬೇಕಾಗಿರೋಂಥ ಐಟಮ್ಸ್ಗಳೆಲ್ಲನೂ ಇಲ್ಲೇ ಇದೆ. ಸೊ ಇಲ್ಲೇನೋ ಜಾಸ್ತಿ ಇಲ್ಲ ನೋಡೋಕ್ಕೆ.
ಈ ಥರ ಇದೆ ಅಷ್ಟೇ. ಆ್ಯಂಡ್ ಆ ಕಡೆ ಒಂದು ವಾಶ್ರೂಮ್ ಇದೆ, ಕೆಲಸದವ್ರಿಗೆಲ್ಲ ಯೂಸ್ ಮಾಡೋ ಥರ ಒಂದು ವಾಶ್ರೂಮ್ ಇಟ್ಕೊಂಡಿದ್ದೀವಿ ಅಷ್ಟೇ. ಇಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಇದೆ, ಇಲ್ಲಿ ಕೆಲಸದವ್ರಿಗೆ ಊಟಕ್ಕೆ ಎಲ್ಲ ಯೂಸ್ ಮಾಡ್ತೀವಿ ಈ ಜಾಗಗಳನ್ನೆಲ್ಲ. ಸೊ ಹಾಗೆ ಇಲ್ಲಿ ಒಂದು ರೂಮ್ ಇದೆ, ಇದು ಒಂದು ಸ್ಟೋರೇಜು, ಎಸ್ಪೆಷಲಿ ತೋಟಕ್ಕೆ ಬೇಕಾಗುವಂಥ ಸುಮಾರಷ್ಟು ಐಟಮ್ಸ್ಗಳಿರುತ್ತಲ್ವ, ಅದೆಲ್ಲ ಇಲ್ಲೇ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಯಾವಾಗ ಬೇಕಾಗುತ್ತೆ ಈ ರೂಮು. ಆ್ಯಂಡ್ ಈ ಕಡೆ ಬಂದರೆ ಇಲ್ಲೊಂದು ಪುಟ್ಟ ಮನೆ ಅಥವಾ ಒಂದು ರೂಮ್ ಥರ ಇದೆ, ಸೊ ಕೆಲಸದವ್ರಿಗೆಲ್ಲ ಸ್ಟೇ ಆಗೋ ಥರ. ಸೊ ನಮ್ಮ ಮನೆಯಲ್ಲಿ ಬೇಕಾಗುತ್ತೆ ಕೆಲಸದವ್ರಿಗೆ ಉಳ್ಕೊಳ್ಳೋಕ್ಕೆ ಅಂತ ಮಾಡ್ಕೊಂಡಿದ್ದೀವಿ ಪುಟ್ಟದಾಗಿ. ಆ್ಯಂಡ್ ಈ ಥರ ಇಲ್ಲಿ ಒಂದು ದೊಡ್ಡ ಹಾಲ್ ಥರ ಇದೆ, ಸ್ಪೇಷಿಯಸ್ ಆಗಿದೆ. ಆ್ಯಂಡ್ ಫಂಕ್ಷನ್ಸ್ ಟೈಮಲ್ಲಿ ಅಡುಗೆ ಮಾಡೋದಕ್ಕೆ ಕೂಡ ಇದೊಂದು ಹೆಲ್ಪ್ ಆಗುತ್ತೆ, ಇಲ್ಲಿ ಯೂಸ್ ಮಾಡ್ಕೋತೀವಿ ನಾವು. ಸೊ ಇದಿಷ್ಟು ನಮ್ಮ ಹೋಮ್ ಟೂರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.
ನೋಡಿದ್ರಿ ಅಲ್ವಾ ನಮ್ಮ ಮನೆ ಹೋಮ್ ಟೂರ್. ಸೊ ನಮ್ಮ ಮನೆ ಹೊರಗಡೆ ಯಾವ ಥರ ಇದೆ ಅಂತ ಹಾಗೆ ಪರಿಸರನ ತೋರಿಸ್ತಾ ಇದ್ದೀನಿ. ಸುತ್ತಮುತ್ತ ಫುಲ್ ತೋಟ, ಅದರ ನಡುವೆ ನಮ್ಮ ಮನೆ. ಸೊ ಇದಾಗಿತ್ತು ಇವತ್ತಿನ vlog. Please do like, share, comment and subscribe.